ವೀಕ್ಷಕರ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಭಾರಿ ಹೋಮ ಹವನಗಳ ಪೂಜಾ ಕಾರ್ಯಕ್ರಮ ಎಲ್ಲಿ ಅಂತೀರ ವೀಕ್ಷಕರೇ? ಬನ್ನಿ ನೋಡ್ಕೊಂಬರೋಣ. ಹುಲೇಕಟ್ಟಿ ಗ್ರಾಮದಲ್ಲಿ ಏನಕ್ಕೋಸ್ಕರ ಇಷ್ಟು ದೊಡ್ಡ ಕಾರ್ಯಕ್ರಮದ ಹೋಮ ಹವನಗಳ ಪೂಜಾ ಕಾರ್ಯಕ್ರಮವನ್ನು ಮಾಡಿದ್ರಿ?
ಹೌದು ಹೌದು. ಇದು ಸುಮಾರು ಒಂದು 6 ತಿಂಗಳಿಂದ ಬೆನ್ನು ಹತ್ತಿದ್ರು ಊರಿನ ಅಭಿವೃದ್ಧಿಗಾಗಿ, ಊರ ಶಾಂತಿಗಾಗಿ, ಆಮೇಲೆ ದೇವಸ್ಥಾನದ ಬೀರಲಿಂಗೇಶ್ವರ ಒಂದು ಕಳೆಗೋಸ್ಕರವಾಗಿ ಸುಮಾರು ಒಂದು 3 ವರ್ಷ ಕೆಳಗೆ ಮಾಡಿಸಿದ್ರದು. ಪುನಃ ಅದನ್ನು ಇನ್ನೊಂದು ಸಲ ಮಾಡಿಸ್ಬೇಕು ಅಂತಂದು ಊರಿನ ಜನ, ಪ್ರಮುಖರು, ಕಮಿಟಿಯವರು ಎಲ್ಲರೂ ಬಂದು ಕೇಳಿದರು, ಮಾಡ್ತೀವಂದು. ಅದ್ರ ಜೊತೆಗೆ ದುರ್ಗಾಮಾತ, ಚೌಡಮ್ಮ ದೇವಸ್ಥಾನ ಕಟ್ಟಿ ಯಾವುದೇ ರೀತಿ ಹೋಮ ಹವನಾದಿಗಳು ನಡೆದಿದ್ದಿಲ್ಲ. ಅದು ಒಂದಾಯಿತು. ಚೌಡಮ್ಮ ಕೂಡ ಅಷ್ಟೇ. ಈ 3 ಉದ್ದೇಶದಿಂದ ಭರಮಲಿಂಗಪ್ಪ, ಸುಬ್ರಹ್ಮಣ್ಯ ದೇವರು, ಇವೆಲ್ಲ ಉದ್ದೇಶದಿಂದ ಎಲ್ಲ ಒಂದು ಸಲ ಮಾಡ್ಬೇಕಂತಂದು ಭಾಳ ಸುಮಾರು ಒಂದು 4-5 ತಿಂಗಳು ಭಾಳ ಬೆನ್ನತ್ತಿದ್ರು. ಅದಕ್ಕೊಂದು ಮುಹೂರ್ತ ತೆಗೆದು ಈ ರೀತಿ ಮಾಡಿದ್ವಿ. ಬೀರಲಿಂಗೇಶ್ವರರ ಹೋಮ, ಕಳಹೋಮ, ರುದ್ರಹೋಮ, ಮಹಾರುದ್ರಹೋಮ, ಬೀಜಾಕ್ಷರ ಹೋಮ, ಚೌಡಮ್ಮನ ಹೋಮ, ದುರ್ಗಾದೇವಿ ಹೋಮ ಇವೆಲ್ಲವನ್ನು ಸತತವಾಗಿ 2-3 ದಿವಸದಿಂದ ಇಲ್ಲೆಲ್ಲ ಮಾಡಿದ್ವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬ ಉದ್ದೇಶದಿಂದ ಇದಕ್ಕೆಲ್ಲ ಮೂಲ ಮುಖ್ಯ ಕಾರಣ ಈ ಆಲದ ಮರ, ದೇವಿ ದುರ್ಗಾದೇವಿ, ಚೌಡಮ್ಮ ಮತ್ತು ಬೀರದೇವರು. ಇವ್ರದ್ದು ಪಾತ್ರ ಭಾಳ ಪ್ರಮುಖವಾಗಿರ್ತದೆ. ಅವರಿಂದ ಈ ರೀತಿ 5 ವರ್ಷಕ್ಕೊಂದ್ಸಲ, 3 ವರ್ಷಕ್ಕೊಂದ್ಸಲ ಈ ರೀತಿ ಎಗೇನ್ ಆ್ಯಂಡ್ ಎಗೇನ್ ಮಾಡ್ತಾ ಇದ್ದರೆ ಊರ ಅಭಿವೃದ್ಧಿನೇ ಆಗತ್ತೆ, ಒಂದು ಪಾಸಿಟಿವ್ ರೇಸ್ ಕ್ರಿಯೇಟ್ ಆಗುತ್ತೆ. ಏನೇ ಹೋಮ ಹವನಾದಿಗಳು ಮಾಡಲಿ ಎಲ್ಲವೂ ವೈಜ್ಞಾನಿಕ ಕಾರಣದಿಂದಲೇ ತುಂಬಿರ್ತದೆ. ಈ ಆ ಹೊಗೆ, ಆ ತುಪ್ಪ, ಈಗ ಏನಾದ್ರು ಬಣಿವೆ ಮನೆ ಬೆಂಕಿ ಹತ್ತಿದ್ರೆ ಅದು ಮಾಡಾಗಿ ನೀರು ಹೋಗ್ತದೆ, ವಾಪಸ್ ಬರ್ತದೆ, ಮೇಲೆ ಹೋಗೋದಲ್ಲ. ಈ ಹೋಮ ಹವನಾದಿಗಳನ್ನೇ ನಾವು ಮಾಡ್ತೀವಲ್ಲ, ಈ ಹೊಗೆ ಊರು ಸುತ್ತ ಹರಿಗಡ್ತದೆ ಮತ್ತು ಇದು ಓಝೋನಿಗೆ ಹೋಗುತ್ತೆ, ಮಾಡ ದಾಟಿ ಹೋಗುತ್ತೆ. ಅಂತಹ ಒಂದು ಶಕ್ತಿ ಈ ಹೋಮ ಹವನಾದಿಗಳಿಗಿರ್ತದೆ. ಭಾಳ ದೊಡ್ಡ ಹೋಮ ಇದು, ಸಣ್ಣ ಪುಟ್ಟ ಹೋಮ 8 ಜನ ಸೇರಿ ಮಾಡಿರ್ತೀವಿ. 8 ಜನ ಸೇರಿ ಮಂತ್ರ, ತಂತ್ರ, ಹೋಮ, ಬೀಜಾಕ್ಷರ ಹೋಮ ಇವೆಲ್ಲವೂ ನಾವು 2-3 ದಿವಸದಿಂದ ಸತತವಾಗಿ ಹಗಲು ರಾತ್ರಿಯಿಂದ ಮಾಡ್ತಾಯಿದ್ದೀವಿ. ಇಲ್ಲಿ ಇವತ್ತು ಪೂರ್ಣಾಹುತಿ ಆಯಿತು. ಎಲ್ಲ ಕಮಿಟಿಯವರು ಸೇರಿದ್ರು ಪಾಪ. ಸುಮಾರು ಅವರು ಕೂಡ ಒಂದು 15 ದಿವಸದಿಂದ ಇದ್ರ ಬಗ್ಗೆ ಪ್ರಯತ್ನ ಪಟ್ಟು ಊರಿನ ಜನರು ಎಲ್ಲದೂ ಕನ್ಸಲ್ಟ್ ಮಾಡಿ ಎಲ್ಲ ಭಕ್ತಾದಿಗಳು ಇದು ಸ್ಪಂದಿಸ್ತಾರೆ. ಊರಿನ ಜನ ಪ್ರತಿಯೊಂದು ಜಾತಿ ಮತ ಭೇದ ಇಲ್ಲದೆ ಇಲ್ಲಿ ಎಲ್ಲರಿಗೂ ಅವಕಾಶ ಉಂಟು. ಇವರು ಆ ಜಾತಿ, ಇವರು ಈ ಜಾತಿ, ಯಾವುದೇ ರೀತಿ ಭೇದ ಇಲ್ಲ. ಅದು ಒಂದೇ ಅಲ್ಲದ ಈ ಸುತ್ತಮುತ್ತಲು ಊರಿನ ರಾಣೆಬೆನ್ನೂರಿಂದ ಆಗಲಿ, ಮಾಕ್ನೂರಿಂದ ಆಗಲಿ, ಸುತ್ತಮುತ್ತಲು ಮಿಡ್ಲೇರಿಂದ ಆಗಲಿ, ಅಲ್ಲಿ ಕೂಡ ಜನ ಬಹಳ ಭಕ್ತಾದಿಗಳು ಬಂದಿದ್ದರು. ಎಲ್ಲರೂ ಈ ಒಂದು ಅಭಿವೃದ್ಧಿಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೂ ಕೂಡ ಇದು ಸಿಕ್ಕಿದೆ. ಜಯಗಳಿಸ್ತೀವಿ ಅಂತಂದು ಹೇಳಿ ನಾವು ಇಷ್ಟು ಮಾತು ಹೇಳಿ.
ದೇವಸ್ಥಾನಕ್ಕೆ ಒಂದು ಕಳೆ ಬರಲಿ ಅಂತಂದೇಳಿ ಹೋಮ ಹವನಗಳನ್ನು ಮಾಡಿರ್ತಾರೆ.
ಈ ಬೀರಲಿಂಗೇಶ್ವರ ಒಂದು ಈ ಹೋಮ ಕಾರ್ಯಕ್ರಮ ಈಗಾಗಲೇ ಮುಕ್ತಾಯ ಆಗಿದೆ. ಇಲ್ಲಿ ಬಹಳ ಸತ್ಯ ಒಂದು ಅಡಗಿದೆ. ಈ ದೇವಸ್ಥಾನದ ಈ ಒಟ್ಟು ಸುತ್ತಲೂ ದೇವರು ಇರ್ತಕ್ಕಂಥ ಒಂದು ಜಾಗದಲ್ಲಿ ಬಹಳ ಸತ್ಯಾಂಶ ಅಡಗಿದೆ. ಹಲವಾರು ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯನೂ ಬರ್ತಿರ್ತಾರೆ ಮತ್ತು ಜಾತ್ರೆ ಹುಣ್ಣಿಮೆ ಅಮಾವಾಸ್ಯೆ ಎಲ್ಲದಕ್ಕೂ ಬರ್ತಾರೆ. ಆದರೆ ಇಲ್ಲಿ ಒಂದು ಕುರು ನಡೆದಿದೆ. ಕುರುವ ದೇವರ ಒಂದು ಪಾಲ್ಕಿ ಕುರುವ ಪ್ಲಸ್ ಹೂವಿನ ಮೂಲಕ ಒಂದು ಅಪ್ಪಣೆ ಕೊಡ್ತಾನೆ ದೇವರಲ್ಲಿ. ಅದು ಸ್ವಲ್ಪ ಕಡಿಮೆ ಆಗಿತ್ತು. ದೇವ್ರ ಸತ್ಯ ಒಳಗ ಕಳೆ ಕಡಿಮೆ ಆಗಿದೆ ಅನ್ನೋದನ್ನ ನಮ್ಮ ಬೀರಪ್ಪ ಇಲ್ಲಿ ಪಾಲ್ಕೆ ಕೇಳಿದಾಗ ಹೇಳಿ ಒಂದು ಹೋಮ ಮಾಡಿಸ್ರಿ, ಭಾಳ ಸತ್ಯಾಂಶ ಇನ್ನೂ ಜಾಸ್ತಿ ಆಗುತ್ತೆ, ಬಂದಂಥ ಭಕ್ತರಿಗೆ ಇಲ್ಲಿರ್ತಕ್ಕಂಥ ಊರಿನ ಎಲ್ಲ ಜನರಿಗೆ ಭಾಳ ಒಳ್ಳೇದಾಗುತ್ತೆ ಅನ್ನೋದೊಂದು ಹೇಳಿದ ಮೇಲೆ ನಾವು ಈ ಒಂದು ಹೋಮ ಹವನ ಕಾರ್ಯಕ್ರಮವನ್ನು ಇಟ್ಕೊಂಡು ಈಗ ನೆರವೇರಿಸಿದ್ವಿ. ಎಲ್ಲ ದೇವರು ಬಂದಂತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮಾತು.
ಈಗ 2 ದಿವಸದಿಂದ ಹೋಮ ಹವನ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಗ್ರಾಮಸ್ಥರು ಹಾಗೂ ಅರ್ಚಕರು ಹಾಗೂ ಭಕ್ತಾದಿಗಳಿಗೆ ನಮ್ಮ ಶ್ರೀ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಈ ಹುಲಿಕಟ್ಟಿ ದೇವಸ್ಥಾನದ್ದೇ ಒಂದು ವಿಶೇಷವಾದ ಶಕ್ತಿ ಇದೆ. ಇಲ್ಲಿ ಈ ಈ ಈ ಪರಮಾತ್ಮ, ಈ ದೇವರು ಕ್ರಮೇಣ ಬರ್ತಾ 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 ಮೊದಲಿನಿಂದಲೂ ಇದು ಉದ್ಭವ ಲಿಂಗ, ಉದ್ಭವ ಮೂರ್ತಿ. ಈ ಉದ್ಭವ ಮೂರ್ತಿಗೆ ಎಷ್ಟು ಶಕ್ತಿ ಇರ್ತೈತಿ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಾಗ ಇತ್ತಂದು ಭಾಳ ಶಕ್ತಿ ಇರೋದ್ರಿಂದ ಭಾಳ ಜನ ಇಲ್ಲಿ ನಡ್ಕೊಳ್ತಾ ಇದ್ರು. ನನಗೂ ಪ್ರೇರಣೆ ಆಯಿತು. ಇಲ್ಲಿ ನಾನು ಹೊನ್ಮಂಡ್ಲಿ ಸಿದ್ದನ ಭಕ್ತ ಮತ್ತು ನನಗೆ ಇಷ್ಟ ದೇವರು ನಾನು ಮೇಡ್ಲೇರಿ ಮತ್ತು ಇದು ನನಗೀತ ಯಾಕೋ ನಾನು ಕರ್ಕಂಡ ಭಾಳ ಮಹತ್ತರವಾದ ಜವಾಬ್ದಾರಿಯನ್ನು ವಹಿಸಿದಾಗ ನಾ ಎಲ್ಲ ಕಮಿಟಿಯವ್ರ ಜೊತೆಗೆ ಮಾತಾಡಿ ಒಂದು ಊರಿನ ಸಹಕಾರ ಎಲ್ಲ ಪೂಜಾರರು ಕಮಿಟಿಯವ್ರ ಕೂಡ ಮಾತಾಡಿದಾಗ ಅವ್ರು ಸಹಕಾರ ಕೊಟ್ಟರು. ಇಲ್ಲಿ ಒಂದು ಹೋಮ ಆಗಬೇಕು, ಇಲ್ಲಿ ಒಂದು ಪುಷ್ಕರಣಿ ಆಗ್ಬೇಕು, ಇಲ್ಲಿ ಕಲ್ಯಾಣ ಮಂಟಪ ಆಗ್ಬೇಕು ಅಂತಕ್ಕಂಥ ಒಂದು ಈ ಈ ಈ ಜಾಗ ಇದು ಬೆಳೀತಾ ಇನ್ನೂ ಹೆಚ್ಚು ಬೆಳೀತಾ ಇದೆ. ಈ ಬೆಳೀತಾ ಬೆಳೀತಾ ಹೋದಾಗ ಇದು ಜಾಗ ಸಾಲದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು 10 ಎಕರೆ ಜಾಗ ಇಲ್ಲಿ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನು ಈ ಗ್ರಾಮದವರು ಎಲ್ಲರೂ ಇಟ್ಕೊಂಡಿದ್ದಾರೆ. ಅದಕ್ಕೇನೋ ಒಂದು ಪ್ರೇರಣೆ ಆದಾಗ ನನ್ನಿಂದ ತೃಣ ಕೆಲಸ, ನಾನು ಅವನದೇನು ಹೇಳ್ತಾನೆ ಆ ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದಿರೋದ್ರಿಂದ ಹೋಮ ಮಾಡಬೇಕು ಅಂದಾಗ, ಹೋಮ ಯಾಕೆ ಮಾಡ್ತಾರೆ ಅಂದಾಗ ಅತೀ ಹೆಚ್ಚು ಶಕ್ತಿ ಕೊಡ್ತಕ್ಕಂಥದ್ದು ಹೋಮ ಹವನಗಳು. ಯಾವ ದೇವಾನು ದೇವತೆಗಳು ಹಿಂದೆ ಮಾಡ್ತಕ್ಕಂಥ ಋಷಿಮುನಿಗಳು ದೇವರಿಗೆ ಹವಿಸ್ಸನ್ನು ಕೊಡ್ತಾ ಇದ್ರು. ದೇವರು ಊಟ ಮಾಡಲ್ಲ, ಗೊತ್ತಿದೆ ಎಲ್ಲರಿಗೂ. ಅವ್ರಿಗೇನು ಯಜ್ಞ ಯಾಗಾದಿಗಳ ಮುಖಾಂತರ ತುಪ್ಪ ಹವಿಸ್ಸನ್ನು ಕೊಡ್ತಾರ, ಆ ಹವಿಸ್ಸು ಅವನಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ. ಹಿಂಗಾಗಿ ಅವನಿಗೆ ಕಳ ಬರಬೇಕು ಅನ್ನೋ ದೃಷ್ಟಿಯಿಂದ ಈ ಎಲ್ಲ ಕಮಿಟಿಯರೆಲ್ಲರೂ ಕೂಡ್ಕೊಂಡು ಎಲ್ಲೇನು ಪುರಾಣಿಕರವರು ಹರಿಹರದಿಂದ ಅವ್ರನ್ನ ಕರೆಸ್ಬಿಟ್ಟು ಭಾಳ ಒಳ್ಳೆ ಪುರೋಹಿತರವರು ಅವರು ಇಲ್ಲಿರ್ತಕ್ಕಂಥ ಏನು ನಕಾರಾತ್ಮಕ ಶಕ್ತಿಗಳು, ಡಾಕಿಣಿ ಭೂತ ಪ್ರೇತ ಪಿಶಾಚಿಗಳನ್ನು ಈ ಜಾಗದಲ್ಲಿ ಇರ್ತಕ್ಕಂಥವನ್ನೆಲ್ಲವನ್ನು ಓಡಿಸಿ ಒಂದು ಹೋಮವನ್ನು ಹವನವನ್ನು ಮಾಡಿದರು. ನಂತರ ತಾಯಿ ದುರ್ಗಾ ಮಾತೆ ಮತ್ತು ಚೌಡೇಶ್ವರಿಗೆ ಒಂದು ಹೋಮವನ್ನು ಮಾಡಿ ಎಲ್ಲರಿಗೆ ಶಕ್ತಿ ಕೊಡ್ತಕ್ಕಂಥ ಹಾಕಿದ್ದು. ಮತ್ತು ಬೀರ್ಲಿಂಗೇಶ್ವರನು ಸಹಿತ ಇಲ್ಲಿ ಈತ ಬಹಳ ಶಕ್ತಿ, ಮಕ್ಕಳಿಲ್ದವರಿಗೆ ಮಕ್ಕಳು ಕೊಡ್ತಕ್ಕಂಥ ಕರುಣಿಸ್ತಕ್ಕಂಥ ಭಾಗ್ಯವನ್ನು ಕೊಡ್ತಕ್ಕಂಥವನು. ಮತ್ತು ಎಲ್ಲರಿಗೆ ಅವ್ರು ಏನು ಕಷ್ಟ ಕೇಳಿದ್ರು ಸಹಿತ ಹೂವಿನ ಮುಖಾಂತರ ಪ್ರಸಾದವನ್ನು ಕೊಡ್ತಕ್ಕಂಥ ಕೆಲಸ ಅವನು ಮಾಡ್ತಾನೆ. ಪರಮಾತ್ಮ ಮಾತಾಡೋದಲ್ಲಿ ನಿಜ, ಏನೋ ಕೆಲವು ಜನರ ಮುಖಾಂತರ ಮಾತಾಡಿ ಆತ ತನ್ನ ಶಕ್ತಿಯನ್ನು ತೋರಿಸ್ತಾ ಇರ್ತಾನೆ. ಏನು ದೇವರು ಎಂದೂ ಮಾತಾಡೋದಲ್ಲ, ಬಟ್ ಕೆಲವರು ಶಕ್ತಿ ಕೊಟ್ಟಿರ್ತಾನೆ, ಇಂಥವ್ರಿಗೆ ಶಕ್ತಿ ಕೊಡ್ತಾನೆ. ಶಕ್ತಿ ಕೊಟ್ಟಾಗ ಅವ್ರ ಮುಖಾಂತರ ಬಗೆಹರಿಸ್ತಕ್ಕಂಥ ಕೆಲಸ ಆಗ್ತಾವಲ್ಲ, ಅದು ನಾವು ಕಂಡುಕೊಂಡಿರ್ತಕ್ಕಂಥ ಸತ್ಯ. ನನಗೂ ಭಾಳ 60 ವರ್ಷದ ಮೇಲೆ ಈತನ ಶಕ್ತಿ ಗೊತ್ತಾಗಿದೆ.
ಎಂತೆಂಥ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಬೀರೇಶ್ವರ ಮಂದಿರ ಅದಾವು, ಅಲ್ಲಲ್ಲಿ ಹೋಮ ಹವನ ನಡೆಯಲಿದ್ದು ಹುಲೆಕಟ್ಟೆಯಲ್ಲಿ ಯಾಕೆ?
ಇದು ಈಗ ಅವ್ರವ್ರ ಕ್ಷೇತ್ರಕ್ಕೆ ಇರ್ತಕ್ಕಂಥ ಕಮಿಟಿ ಮತ್ತು ಭಕ್ತಾದಿಗಳಿಗೆ ಸಂಬಂಧಪಟ್ಟಂಥ ವಿಚಾರ. ಇಲ್ಲಿ ಈ ದೇವರ ಶಕ್ತಿಯನ್ನ ಈ ಗ್ರಾಮದವರು ಸುತ್ತಮುತ್ತಲು ಈ ಭಕ್ತರು ಎಲ್ಲರೂ ಅರ್ತ್ಕೊಂಡಿರೋದ್ರಿಂದ ಈತನ ಶಕ್ತಿ ಇನ್ನೂ ಹೆಚ್ಚಾಗಬೇಕು ಅನ್ನೋದ್ರಿಂದ ಹೋಮವನ್ನು ಮಾಡಿಸ್ತಾರೆ.
ಇದರ ಬದಲು ವೈಜ್ಞಾನಿಕವಾಗಿ ನೀವು ಲೈಬ್ರರಿ ತರೋದು, ದೇವಸ್ಥಾನ ಅಭಿವೃದ್ಧಿಗೋ ಸರ್ಕಾರದ ಯಾವ್ದಾರು ಅನುದಾನ ಪಡೆಯಲಿ.
ಇದು ವೈಜ್ಞಾನಿಕವಾಗಿ ಹೋಮವನ್ನು ತಾವೆಲ್ಲ ಪೇಪರ್ನಾಗ ಓದಿರ್ಬೋದು. ಹೋಮ ಹವನಗಳು ವೈಜ್ಞಾನಿಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಕಂಡಿದ್ರೆ. ಹಿಂದೆ ಭೂಪಾಲ ದುರಂತ ಆದಾಗ ಯಾರು ತನ್ನ ಆ ಕ್ಷೇತ್ರದ ಪರಿಧಿಯೊಳಗ ಏನೋ ಇದು ಮಾಡ್ತಿದ್ರು, ಅಗ್ನಿಹೋತ್ರಿ ಹೋಮಗಳನ್ನು ಮಾಡ್ತಕ್ಕಂಥ ಇದ್ರಾಗ ಆ ವಿಷಾನಿಲ ಆ ಮನೆತನಕ ಬಿಟ್ಟು ಇನ್ನುಳಿಕೆರೆಲ್ಲ ಕೊಂದಿರ್ತಕ್ಕಂಥದ್ದು ಪೇಪರ್ನಲ್ಲಿ ಓದಿರಿ. ಹಂಗಂತ ಇದು ಮೂಢನಂಬಿಕೆ ಅಂತ ಆಗಲ್ಲ, ಇದು ವೈಜ್ಞಾನಿಕವಾಗಿ ಸ್ಥಿರೀಕರಿಸಲ್ಪಟ್ಟಿದೆ ಸರ್ಕಾರದೊಳಗೆ ಮತ್ತು ವೈಜ್ಞಾನಿಕವಾಗಿ.
ವೈಜ್ಞಾನಿಕವಾಗಿ ಸಮುದಾಯವನ್ನು ಬೆಳೆಸಲಿಕ್ಕೆ ಸರ್ಕಾರದಿಂದ ಅನುದಾನ ಪಡೆದು ಏನಾದ್ರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ಬೋದಾಗಿತ್ತಲ್ಲ ಸಿದ್ದಣ್ಣ.
ತಪ್ಪಲ್ಲ, ತಪ್ಪಲ್ಲ. ನೀವು ಹೇಳ್ತಕ್ಕಂಥದ್ದು ಶೈಕ್ಷಣಿಕವಾಗಿ ಸಮುದಾಯ ಮುಂದೆ ಬರಬೇಕಾಗಿರೋದ್ರಿಂದ ನಾವು ಮುಂದೆ ಹಲವಾರು ಯೋಜನೆಗಳನ್ನು ಇಲ್ಲಿ ಹಾಕ್ಯಂತೇವೆ. ನಾವು ಅಲ್ಲಿ ರಾಣೆಬೆನ್ನೂರಾಗ ಒಂದು ಗ್ರಂಥಾಲಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಆ ಜಾಗದಲ್ಲಿ ಗ್ರಂಥಾಲಯ ಮಾಡಿ ಒಂದು 25 ಲಕ್ಷ ಹಾಕಲಿಕ್ಕೆ ಅರುಣ್ ಕುಮಾರ್ ಪೂಜಾರ್ ಅವ್ರು ಹೇಳಿದಾಗ ಒಪ್ಪಿಗೆ ಕೊಟ್ಟಿದ್ರು ಅವರು. ಬಟ್ ಯಾಕೋ ಅಲ್ಲಿ ಕಮಿಟಿಯವರು ಸಹಿತ ಆ ಗ್ರಂಥಾಲಯವನ್ನು ತಿರಸ್ಕಾರ ಮಾಡಿದರು. ಹಾಗೆ 2013ರಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆದಾಗ ನನ್ನನ್ನು ಸ್ಪೆಷಲ್ ಆಗಿ ಕರೆದ್ಬಿಟ್ಟು ಆತ ಹೇಳ್ದ, ಏ ಅಲ್ಲೇನು ಕೆಲಸ ಇದೆ ನೀವು ಮಾಡ್ರಿ ಅಂದಾಗ ನಾವು ಆ ಜಾಗದಲ್ಲಿ ನಮ್ಮ ಕುಸ್ತಿ ಆಡ್ತಕ್ಕಂಥ ಜಾಗದಲ್ಲಿ ಒಂದು ಕಲ್ಯಾಣ ಮಂಟಪ ಮಾಡಬೇಕು ಅಂತ ಹೇಳಿ ಆ ಕಮಿಟಿಯವ್ರ ಜೊತೆಗೂಡಿ ನಾನು 1 ಕೋಟಿ ರೂಪಾಯಿ ಎಸ್ಟಿಮೇಷನ್ ತಯಾರು ಮಾಡ್ಕೊಂಡು ಹೋದಾಗ ಕೆಲವರು ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆಯಿಂದ ಅಥವಾ ಅಜ್ಞಾನದಿಂದ ಅದು ಬೇಡ, ಸರ್ಕಾರದ ದುಡ್ಡು ತಂದ್ಬಿಟ್ರೆ ಈ ದೇವ್ರನ್ನ ನಾವು ಅಡ ಇಟ್ಟಂಗೆ ಆಗ್ತೈತಿ ಅಂತಕ್ಕಂಥ ವಿಚಾರವನ್ನು ಅವ್ರು ಹೇಳಿದ್ರಿಂದ ಅದು ಅಲ್ಲಿಗೆ ಸ್ಟಾಪ್ ಆಯಿತು. ಬಟ್
ತಮ್ಮಂಥ ಬುದ್ಧಿಜೀವಿಗಳು ಅದನ್ನು ನೀವು ಮನವರಿಕೆ ಮಾಡ್ಬೋದಾಗಿತ್ತಲ್ಲ ಸರ್.
ನಾವು ಎಲ್ಲ ಬುದ್ಧಿಜೀವಿಗಳು ಮತ್ತು ಮೂಢನಂಬಿಕೆ ಇರ್ತಕ್ಕಂಥವ್ರ ಜೊತೆ ಬಾಳುವಾಗ ಅವ್ರ ಮಾತಿಗೆ ಗೌರವ ಕೊಡ್ಬೇಕಾಗ್ತೈತಿ. ಈಗ ಅಂದ್ರೆ ಅವ್ರ ಜೊತೆಗೆ ಹೋಗೋಕ್ಕಾಗಲ್ಲ. ಯಾರು ನಮ್ಮ ಮಾತನ್ನು ಒಪ್ಪಿ ಹೋಗೋಡ್ತಾರೋ ಅವ್ರ ಜೊತೆಗೆ ನಾವು ಹೋಗಿ ಮಾಡಿದ್ರೆ ಇಂಥ ಡೆವಲಪ್ಮೆಂಟ್ ಆಗ್ತದೆ. ಈಗ ಹುಲಿಕಟ್ಟೆಯವರು ನಮ್ಮ ಮಾತಿಗೆ ಬೆಲೆ ಕೊಟ್ಟರು. ಬೆಲೆ ಕೊಟ್ಟಾಗ ಈ ಪುಷ್ಕರಣೆ ಅತ್ಯಂತ ವೇಗವಾಗಿ ಈಗಾಗಲೇ ಇದಕ್ಕೊಂದು 10 ಲಕ್ಷ ರೂಪಾಯಿ ನರೇಗಾದಲ್ಲಿ ಆಗಿದೆ. ಸಂಘ ಸಂಸ್ಥೆಯಿಂದ ಇನ್ನೊಂದು 10 ಲಕ್ಷ ಆಗಿ ಇನ್ನೊಂದು ವಾರದಲ್ಲಿ ಇದನ್ನು ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ ನಾವು.
ದೊಡ್ಡ ಪುಣ್ಯಕ್ಷೇತ್ರ ಹುಲೆಕಟ್ಟಿ ಗ್ರಾಮ ಅಂತಾರೆ. ಇವತ್ತಿಗೆ ರಾಣೆಬೆನ್ನೂರು ತಾಲೂಕಿಂದ ಒಂದು KSRTC ಬಸ್ಸೇ ಇಲ್ಲ ಈ ಪುಣ್ಯಕ್ಷೇತ್ರಕ್ಕೆ, ಅದ್ರ ಬಗ್ಗೆ ಏನು ಕ್ರಮ ತಗೊಂಡ್ರಿ?
ಇಲ್ಲ, ಹಿಂದ ಸತ್ಯವಾಗ್ಲು ಈಗ ಇಲ್ಲಿ ಇದು 1200 ಇರ್ತಕ್ಕಂಥ ವೋಟಿಂಗ್ ಇರ್ತಕ್ಕಂಥ ಗ್ರಾಮ ಇರೋದ್ರಿಂದ ಸೌಕರ್ಯಗಳು ಭಾಳ ಬರ್ಲಿಕ್ಕಿಲ್ಲ. ಮುಂದೆ ಇದನ್ನೆಲ್ಲ ಯುವಕರನ್ನ ನಾವು ಇಲ್ಲಿಗೆ ಬಿಡೋದಿಲ್ಲ. ಈ ದೇವರ ಕೆಲಸದ ಜೊತೆಗೆ ಯುವಕರನ್ನ ಕಟ್ಕೊಂಡು ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿ, ಬಸ್ಗಳು ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ರೀತಿಯಿಂದ ಈ ಗ್ರಾಮಕ್ಕೆ ಏನು ಬೇಕಾಗಿದೆ, ಈ ಬೀರಲಿಂಗೇಶ್ವರನಿಗೆ ಹೆಚ್ಚು ಬೆಳವಣಿಗೆ ಆಗಲಿಕ್ಕೆ ಏನು ಕೆಲಸ ಮಾಡಬೇಕು ನಾವು ಅದನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ.
ಈಗ ಹುಲಿಕಟ್ಟಿ ಗ್ರಾಮ ಜನರಿಗೆ ಬಸ್ಸನ್ನು ಯಾವಾಗ ತರಿಸ್ಕೊಡ್ತೀರಿ, ಎಷ್ಟು ದಿವಸ ಒಳಗೆ ಹೇಳ್ಬಿಡಿ.
ಶೀಘ್ರದಲ್ಲೇ ಈ ನಾಳೆನ ನಾವು ಇನ್ನೊಂದು 2-3 ದಿವಸ ಬಿಟ್ಟು ನಾವು ಇದನ್ನೆಲ್ಲ MLA ಅವರಿಗೆ ಕಿವಿಗೆ ಹಾಕಿಬಿಟ್ಟು ನಾವೆಲ್ಲ ಕಮಿಟಿಯವರು ಅಥವಾ ಊರಿನ ಗ್ರಾಮಸ್ಥರು ಎಲ್ಲ ಸಮುದಾಯವನ್ನು ಕಟ್ಕೊಂಡು ಹೋಗಿಬಿಟ್ಟು ಅವ್ರಿಗೆ ಹಾಕಿ ನಮಗೆ ಬಸ್ ಹಿಂದ ನಮ್ಮ ಹೊಸಳ್ಳಿ ಹನುಮಂತಪ್ಪನವ್ರ ಬಸ್ ಬಗ್ಗೆ ಹೋರಾಡಿ ಮಾಡಿದ್ರು. ಈಗ ಅದು ಬೇರೆ. ಈಗ ನಮಗೆ ಎಷ್ಟು ಬಸ್ ಬೇಕು ಅಂತಕ್ಕಂಥದ್ದು ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇವರೆಲ್ಲರನ್ನು ಕಟ್ಕೊಂಡು ಮಾಡ್ತೇವೆ.
ಸ್ವಾಮಿ ಸನ್ನಿಧಿಗೆ ಎಷ್ಟು ಸರ್ಕಾರದಿಂದ ಅನುದಾನ ಪಡೀಲಿಕ್ಕೆ ಈಗಾಗಲೇ ನೀವು ಒಂದು ಪ್ಲಾನನ್ನು ಮಾಡ್ಕೊಂಡ್ರಿ ಅಥವಾ ಬೇಡಿಕೆ ಇಟ್ಟಿದ್ರಿ ಸರ್?
ನನ್ನ ಪ್ಲಾನು 1 ಕೋಟಿ ರೂಪಾಯಿ ನನಗೆ ಕಲ್ಯಾಣ ಮಂಟಪಕ್ಕೆ ಆಗಬೇಕು ಅಂತಕ್ಕಂಥದ್ದು ಇದೆ. ಆ 1 ಕೋಟಿ ರೂಪಾಯಿ ಕಲ್ಯಾಣ ಮಂಟಪಕ್ಕೆ ತಂದೇ ತೀರ್ತಾನೆ, ಇವನ ಶಕ್ತಿ ನನಗಿದೆ, ಶಕ್ತಿ ಕೊಡ್ತಾನ. 1 ಕೋಟಿ ರೂಪಾಯಿ ತಂದರು ಅದನ್ನು 2 ಕೋಟಿ ಮಾಡ್ತಕ್ಕಂಥ ಶಕ್ತಿ ಇದೆ ಎಲ್ಲ ಸಮುದಾಯದವರು. ಈ ಹುಲಿಕಟ್ಟಿ ಭಕ್ತರು ಎಲ್ಲರನ್ನ ನಾವು ಒಂದು ಬೋರ್ಡ್ ಹಾಕ್ಬಿಡ್ತೇವೆ. ಎಲ್ಲರೂ ಸಹಿತ ಇಲ್ಲಿ ಕೆಲಸ ಕಾಮಗಾರಿ ಸ್ಟಾರ್ಟ್ ಆದಾಗ ಯಾರೂ ಇಲ್ಲ ಅನ್ನೋದಿಲ್ಲ, ಕಮಿಟಿಗೆ ಎಲ್ಲರೂ ಕೊಟ್ಟು ರಸೀತಿ ಪಡೀರಿ ಅಂತಕ್ಕಂಥದ್ದನ್ನು ಅದನ್ನು ಮಾಡಿದಾಗ ನಾವು ಹೆಚ್ಚಿನ ರೊಕ್ಕ ಬಂದಾಗ ಆಸ್ತಿಗಳನ್ನು ಇಡ್ತಕ್ಕಂಥ ಕೆಲಸ ಮತ್ತು ಇದ್ರ ಡೆವಲಪ್ಮೆಂಟ್ ಏನಿದೆ ಎಲ್ಲವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ.
ಸಾಕಷ್ಟು ನಿಮಗೆ ಸ್ಪಂದಿಸಿದಾರ ಗ್ರಾಮಸ್ಥರ ಅಂತ ಹೇಳಿದ್ರಿ. ಎಲ್ಲ ಗ್ರಾಮಸ್ಥರ ಪರವಾಗಿ ತಾವೇನು ಹೇಳಿಕ್
100ಕ್ಕೆ 100 ಎಲ್ಲ ಗ್ರಾಮಸ್ಥರಿಗೆ ನಾನು ಈ ಬೀರಲಿಂಗೇಶ್ವರನ ಆಶೀರ್ವಾದ ಕೊಡಲಿ. ಅವ್ರು ಏನು ಕೇಳ್ತಾರ ಈ ಭಕ್ತರು, ಇವನು ಎಲ್ಲೆಲ್ಲಿ ಅದಾರ, ಎಲ್ಲ ಕಡೆಗೆ ಅದಾರ, ಈ ಸುತ್ತ ಹತ್ತಳ್ಳಿ ತಾಲೂಕಿನ ತುಂಬ, ಬೇರೆ ತಾಲೂಕಿನ ತುಂಬ ಅದಾರ. ಆ ಪರಮಾತ್ಮ ಅವರಿಗೆ ಕೇಳಿದ್ದನ್ನು ವರವನ್ನು ಅವನು ಕೊಡಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಅವ್ರಿಗೂ ಸಹಿತ ಇಡೀ ತಾಲೂಕಿನ ಮತ್ತು ಈ ಭಕ್ತರು ಎಲ್ಲರಿಗೂ ಸಹಿತ ನಾನು ಅತ್ಯಂತ ಅವರ ಶಿರಸಾಷ್ಟಾಂಗ ಪ್ರಣಾಮವನ್ನು ಅವರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೇನೆ.
ಬಗ್ಗೆ ಏನು ಹೇಳ್ತೀರಿ ನೀವು?
ಒಳ್ಳೇದೈತ್ರಿ, ಎಲ್ಲದಕ್ಕೂ ಒಳ್ಳೇದೈತಿ.
ಹಾಂ, ಏನು ಒಳ್ಳೆಯದು?
ನಮ್ಮ ದೇವಸ್ಥಾನಕ್ಕೂ, ನಮ್ಮ ಊರು ಗ್ರಾಮಕ್ಕೂ, ಬಂದಂಥ ಭಕ್ತಾದಿಗಳಿಗೂ ಮತ್ತು ಮುಂದೆ ನಡೆಯುವಂಥ ಕಾರ್ಯಕ್ರಮಗಳಿಗೂ ಎಲ್ಲದಕ್ಕೂ ಒಂದು ಜಯ ಸಿಕ್ಕೈತೆ ಅಂತ ನಾವು ಈಗ ಆ ಬೀರಲಿಂಗೇಶ್ವರನ್ನ ನಾವು ಕೇಳ್ಕೊಂತದೇವೆ. ಅವನನ್ನು ಆಶೀರ್ವಾದ ಹೆಚ್ಚಿಕೊಳ್ಳಿ, ಅವನಿಗೆ ಶಕ್ತಿ ಕೊಡೋಂಥ ಶಕ್ತಿ ಜನಗಳು ಮಾಡ್ಯಾರ. ಅದರಲ್ಲಿ ಇವರು ಕಮಿಟಿಯಿಂದ ಆಗಲಿ, ನಮ್ಮ ರಣಮ್ಮವ್ರ ಸರ್ ಆಗಲಿ, ಇವರು ಒಂದು ಹೋಮ ಹವನದಿಂದ ಒಂದು ಶಕ್ತಿ ಮಾತೆ ಮುಂದೆ ದೇವರು ಎಲ್ಲ ನಂಬ್ಸ್ಕೊಂಡು ಎಲ್ಲ ಭಕ್ತರಿಗೆ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಂತೀವಿ. ಹೋಮ ಹವನ ಯಾಕೆಂದ್ರೆ ಆ ಭಗವಂತನ ಮಾಡ್ಸ್ಕೊಂತ ಅದಾನ್ರಿ ಹೋಮ ಹವನನ ಹಿಂದಿಂದನ.
ಇಲ್ಲಿಂದ.
ಈಗ ನಮ್ದು ಒಂದು ಪದ್ಧತಿ ಪ್ರಕಾರ ಮಾಡಿಸ್ತಾ ಇದಾರ ಭಕ್ತಾದಿಗಳಿಂದ. ಬಟ್ ಹೋಮ ಹವನಕ್ಕಂತ ಅವಂದ ದೊಡ್ಡ ಶಕ್ತಿ ಐತಿ.
ಹೋಮವನಕ್ಕಂತೂ ದೊಡ್ಡ ಶಕ್ತಿನ ಬೀರ್ಲಿಂಗೇಶ್ವರಂದು ಐತಿ. ಬಟ್ ಆದ್ರೆ ಇಲ್ಲಿ ಅಂತ ಹೇಳಿ ನಾವು ಮಾಡೋದು ಪುಷ್ಟಿ ಕೊಡಕ ಮುಂದೆ ನೋಡೋಣ.
ಓಕೆ ಓಕೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.